ಫಸ್ಟ್ ಅಲ್ಲೇ ಎಲ್ಲ ಇಂಟರ್ವ್ಯೂ ನಿಮಗೆ ಗೊತ್ತಾಗುತ್ತೆ. ಫಸ್ಟ್ ಟೈಮ್ ಇವನೇ ಹೀರೋ ಆಗಿ ನಟನೆ ಮಾಡಿರತಕ್ಕಂಥ ಒಂದು ಪಪ್ಪಿ ಅಂತ ಸಿನಿಮಾನೇ ಇವನೇ ಫಸ್ಟ್ ಟೈಮ್ ಥಿಯೇಟ್ರಲ್ಲಿ ವಾಚ್ ಮಾಡಿದ್ದ ಒಬ್ಬ ಇಂಡಿಯಾದಲ್ಲಿ ಏಕೈಕ ವ್ಯಕ್ತಿ ಅಂತಂದ್ರೆ ನನಗೆ ಇವನೇ ಅನ್ಸುತ್ತೆ. ಬೇರೆ ಎಲ್ಲರೂ ಥಿಯೇಟ್ರಿಗೆ ಹೋಗಿರ್ತಾರೆ ಮಕ್ಕಳು, ಬಟ್ ಆದ್ರೆ ತಾನು ಥಿಯೇಟ್ರಿಗೆ ಹೋಗದೆ ಫಸ್ಟ್ ತನ್ನ ಸಿನಿಮಾನೇ ಹೀರೋ ಆಗಿ ನಟಿಸಿದ ಸಿನಿಮಾನೇ ಥಿಯೇಟ್ರಲ್ಲಿ ನೋಡಿರ್ತಕ್ಕಂಥ ಇಂಡಿಯಾದ ಏಕೈಕ ವ್ಯಕ್ತಿ ಅಂತ ಇದ್ರೆ ಇವನಿಗೆ. ಆ್ಯಕ್ಚುಲಿ ಅದು ಗೊತ್ತಿಲ್ಲ, ಆ ಥರ ಅನ್ಸುತ್ತೆ ಇವನು. ಸೊ ಇಲ್ಲಿವರೆಗೆ ಥಿಯೇಟ್ರೇ ನೋಡಿಲ್ಲ, ಫಸ್ಟ್ ಸಿನಿಮಾ ಇವನು ಥಿಯೇಟ್ರಲ್ಲಿ ನೋಡಿದಾನೆ. ಹೇಳಪ್ಪ, ಏನನ್ಸ್ತು?
ನಮಗೆ ತುಂಬಾ ಖುಷಿ ಖುಷಿ ಆಗೈತಿ. ಎಲ್ಲಾರು ಫೋಟೋ ತಗೊಳಕ್ ಬರ್ತಾರೆ ಯಾರ.
ಹಾಂ, ಅಲ್ಲ, ಈಗ ಎಷ್ಟು ಇಂಟ್ರ್ಯೂ ಕೊಟ್ಟಿಲ್ಲ, ಇಂಟ್ರ್ಯೂ ಕೊಟ್ಟಾಗ ಏನೇನು ಮಾತಾಡಿಯಲ್ಲ, ಈ ಸ್ಕ್ರೀನ್ ಮೇಲೆ ನೋಡುವಾಗ ಎಲ್ಲರೂ ನಿಮ್ಮ ಚಪ್ಪಾಳೆ ಹೊಡಿತಿದ್ದಾರೆ ನೋಡಿದ್ರೆ ಚಪ್ಪಾಳೆ ಹೊಡೆಯೋದು. ಹಾಂ, ಹೆಂಗಿತ್ತು ಫೀಲಿಂಗು?
ಏ ಕತ್ತಲ್ದ ತುಂಬಾ ಚಲೋ ಐತೆ ಹಾಡು.
ಹೌದಾ? ನಾಯಿನ್ ಬಿಡಲಿಲ್ಲ ಹಂಗಾರ?
ನಾಯಿ ಬಿಟ್ಟಲ್ರಿ, ನಾಯಿ ಬಿಟ್ಟಲ್ರಿ.
ಹಾಂ, ಫ್ರೆಂಡ್ಶಿಪ್ ಭಾರಿ ಐತಪ್ಪ ನಿಮ್ದೇನೋ, ಜೋರು ಜೋರು ಹಾಕಿ ಮಾಡೋದು, ಚೆನ್ನಾಗಿ ಹಾಕೋದು.
ಏ ಅದ್ರಾಗ ಅಷ್ಟೇ ರೀ, ಇಲ್ಲಿ ಗಾಡಿ ಬಂದಿದ್ದು ಜಗಳ ನಾವು.
ಹಾಂ, ಕರಿಬೇಕಾ? ಹೌದಾ? ಹಾಂ, ಎಷ್ಟು ಎಷ್ಟು ರೊಕ್ಕ ಮಾಡಿದ್ರಿ ಪಾರಿವಾಳ ಮಾರಿ?
ಒಂದು 2000 ಮಾಡಿರಿ.
ಏ, ಒಂದು ಸರಿಗೆ ಒಂದೊಂದು ಸಾವಿರ ರೂಪಾಯಿ ತೊಗೊಂಡ್ರಿ, ಒಂದು 10 ಸರಿ ಪಾರಿವಾಳ ಮಾರಿಲ್ಲನ? ಹಾಂ ಹಾಂ,
ಒಂದು 10,000 ರೂಪಾಯಿ ಮಾಡಿರ್ತೀರಿ.
10,000. ಅದ್ರಾಗ ಅವನಿಗೆ ಎಷ್ಟು ಕೊಟ್ಟು?
ಅದ್ರಾಗ ಅವಾಗ ಒಂದು 5,000, ನಾ 5,000.
ನೀ ಸುಳ್ಳು ಹೇಳ್ತೀನಿ, ನೀನು 6,000 ರೂಪಾಯಿ ತೊಗೊಂಡಿ ನೀನು, ಹೌದಲ್ಲ?
ನಾ 6,000 ರೂಪಾಯಿ ತಂದಿನಿ, ಅವಾಗ 5,000 ರೂಪಾಯಿ ಕೊಟ್ಟಿನಿ.
ಎಸ್
4,000 ರೂಪಾಯಿ ಕೊಟ್ಟಿನಿ, 4,000.
ಎಸ್ ಆದಿತ್ಯ, ಮಾತಾಡು, ಹೆಂಗಿತ್ತು ರಿಯಾಕ್ಷನ್, ಹೆಂಗಿತ್ತು?
ಎಲ್ರು ಕೆಮ್ಮಿ ಹೊಡಿತಾರೆ, ಖುಷಿ ಹೊಡಿತಾರೆ, ಚಪ್ಪಾಳೆ ಎಲ್ಲ ಹೊಡಿತಾರೆ, ಎದ್ದು ನಿಂತು ಮಾತಾಡ್ತಿದ್ರು, ತುಂಬಾ ಖುಷಿ ಆಯ್ತು.
ಹಾಂ ಹಾಂ ಹಾಂ,
ನಾವು ಬೇರೆ ಫಿಲಮ್ ನೋಡ್ತಿದ್ವಿ, ನಮ್ಮ ಫಿಲಮ್ ನಾವು ನೋಡ್ಕೊಂತಿದೀವಿ. ಎಲ್ರು ನಮ್ಗೆ ಇಂಟರ್ವ್ಯೂ ಎಲ್ಲ ಮಾಡ್ತಾರೆ.
ಇದ ಫಸ್ಟ್ ನಾವು ಫಿಲಮ್ ನೋಡಿದ್ದು.
ಹೌದಾ?
ಯಾವ ಸಿನಿಮಾನು ನೋಡಿಲ್ಲ, ಥಿಯೇಟ್ರ್ ನೋಡಿಲ್ಲ. ಇದ ನಮ್ಮ ಸಿನಿಮಾನು ಮಾಡಿ ನಮ್ಮ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ.
ಏ, ಲಾಸ್ಟ್ ಸೀನ್ ನಮ್ಮ ಎಲ್ಲರೂ ಕಳಿಸ್ಬಿಟ್ರಪ್ಪ ನೀವು ಇಬ್ಬರು ಸೇರಿ. ಹಾಂ,
ನಮ್ಗಳು ಬಂದಂಗಾಗೈತೆ.
ನಿಮಗಿಂತ ನಾವು ಜಾಸ್ತಿ ಹತ್ತೀವೋ?
ನಮಗೆ ಅವಳು ಬಂದು ಬಿಡುತ್ರಿ ಅಲ್ಲೇ ಹತ್ತು ಬಿಟ್ಟಿವಿ ನಾವು ಅಲ್ಲೇ.
So sweet, so sweet. ಆಯುಷ್, ಅಂದರೆ ಧ್ರುವ ಸರ್ಜಾ ಅವರ ಪ್ರೆಸೆನ್ಸ್ ಅದಲ್ಲ, ಧ್ರುವ ಸರ್ಜಾ ಅವರ ಪ್ರೆಸೆನ್ಸು ವರ್ತ್ ಅನಿಸ್ತು ನನಗೆ.
ಹಾಂ ಸರ್, ಓಕೆ,
ಅಂದರೆ ಈ ಥರದೊಂದು ಸಿನಿಮಾನ ಪ್ರೆಸೆಂಟ್ ಮಾಡಿದ್ದು.
ಹೌದು ಬಿಡಿ. ಇಲ್ಲ, ಧ್ರುವ ಸರ್ ಅದಕ್ಕೇನೆ, ಯಾಕಂದ್ರೆ ಧ್ರುವ ಸರ್ ಸಿನಿಮಾ ನೋಡಿದ್ರು, ಸಿನಿಮಾ ನೋಡಿದನೇ ಅವರು ಪ್ರೆಸೆಂಟ್ ಮಾಡಕ ಒಪ್ಕೊಂಡಿರೋದು. ಅಷ್ಟೇ ಅಲ್ಲ, ನಮ್ಮ KRG studio, thank you for Yogi sir, ಆಮೇಲೆ ಕಾರ್ತಿಕ್ ಗೌಡ ಸರ್. ಯಾಕಂದ್ರೆ ಅವ್ರು ಸುಮ್ಮನೆ ಸಿನಿಮಾ ಇದು ಮಾಡಲ್ಲ. ಸೊ ಇಂಥ ಅದ್ಭುತ ಅವರು ಸಿನಿಮಾ ಕಂಟೆಂಟ್ ನೋಡಿನೇ ಇದು ತುಂಬ ನಿಜವಾಗ್ಲೂ ವರ್ಕ್ ಆಗುತ್ತನ್ನೋ ಒಂದು ಕಾರಣದಿಂದಾಗಿ ಈ ಸಿನಿಮಾನ ಅವರು ತಗೊಂಡಿದ್ದು, ಡಿಸ್ಟ್ರಿಬ್ಯೂಷನ್ ಮಾಡಿದ್ದು. ಅಷ್ಟೆಲ್ಲ ರಮ್ಯ ಮೇಡಮ್ ಅವರು ತುಂಬ ಖುಷಿಯಾಗಿದ್ದಾರೆ, ಅವರು ಸಿನಿಮಾ ನೋಡಿದ್ದಾರೆ. ಸೊ ಅವರೂ ತುಂಬ ಅದ್ರ ಬಗ್ಗೆ ಎಲ್ಲ ಬರ್ಕೊಂಡಿದ್ದಾರೆ. ಸೊ ಸುಮ್ಮನೆ ಯಾರೂ ಬರಲ್ಲ. ಅಷ್ಟೇ ಅಲ್ಲದೆ ರಾಣಾ ದಗ್ಗುಬಾಟಿ ಸರ್ ಈಗ ಒಂದು ಬೈಟ್ಸ್, ಒಂದು ತೆಲುಗುಗೆ ರೈಟ್ಸ್ ಬಗ್ಗೆ ಮಾತಾಡ್ತಾರೆ ಪಪ್ಪಿ ಸಿನಿಮಾ ಅಂತಂದ್ರೆ ಅವರು ಸುಮ್ಮನೆ ಅಲ್ಲ. ಸೊ ಇಂಡಿಯಾದ ಬಿಗ್ಗೆಸ್ಟ್ ಆಕ್ಟರ್ ಅವರು. ನಮ್ಮ ಪಪ್ಪಿ ಅಂತ ಒಂದು ಕನ್ನಡ ಸಿನಿಮಾ ತಗೊಂಡು ಅದ್ರ ಬಗ್ಗೆ ರೈಟ್ಸ್ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ ಅದು ಒಂಥರ ತುಂಬಾ ಹೆಮ್ಮೆ ವಿಷಯ. ಅದಕ್ಕೆ ಈ ತರ ಕಂಟೆಂಟ್ ಈಗ ನೀವೇನ್ ನೋಡಿದ್ರಲ್ಲ, ಈ ಕಂಟೆಂಟ್ ಇರೋದ್ರಿಂದಾನೇ ಇವರೆಲ್ಲ ಸಿನಿಮಾ ನೋಡಿರೋದು. ಸೊ ನಾನು ಅದಕ್ಕೆ ಆಡಿಯನ್ಸ್ಗೆ ಇದೇ ಮಾಡೋದು. ತುಂಬಾ ಚೆನ್ನಾಗಿದೆ ಸಿನಿಮಾ, ಎಮೋಷನಲ್ ಟಚ್ ಆಗುತ್ತೆ. ನೀವು ರಿವ್ಯೂ ನೋಡಿ, ಟ್ರೈಲರ್ ನೋಡಿ, ಸಾಂಗ್ ನೋಡಿ, ಅದಾದ್ಮೇಲೆ ಸಿನಿಮಾ ನೋಡಿ ಅಂತ ನಾನು ಇಷ್ಟ.
ಬಿಫೋರ್ ರಿಲೀಸು ನೀವು ಎಲ್ಲೆಲ್ಲಿ ಓಡಾಡಿದ್ರೆ ಎಷ್ಟು ಅವಾರ್ಡ್ ತೊಗೊಂಡು ನಿಮ್ಗೆ ಬಂತಲ್ಲ, ಇವತ್ತು ಆ್ಯಕ್ಚುಲಿ ಇವತ್ತು ನಿಮ್ಗೆ ಅವಾರ್ಡ್ ಕೊಡ್ತಾರಲ್ಲ ನೀವು.
ಅದೇ ನಾವು ಅದೇ ಫಿಲಿಂ ಫೆಸ್ಟಿವಲ್ ಬಗ್ಗೆ ನಾನು ಜಾಸ್ತಿ ತಲೆ ಕೆಡ್ಸ್ಕೊಂಡಿಲ್ಲ. ಅವತ್ತು ಒಂದಿನ ಮಕ್ಕಳ ಬಗ್ಗೆ ಆ ಥರ ಮಾಡಿದಾಗ ನನಗೆ ತುಂಬ ನೋವಾಯಿತು. ಸೊ ಅದಾದ್ಮೇಲೆ ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡಿಲ್ಲ. ಯಾಕಂದ್ರೆ ಯಾರೋ ನಾಲ್ಕು ಜೂರಿಗಳಿಗೋಸ್ಕರ ಸಿನಿಮಾ ಮಾಡ್ಕೊಂತ ಕೂತ್ರೆ ನಾವು ಅಲ್ಲೇ ಇರ್ತೀವಿ. ಅದು ಬಿಟ್ಟು ಥಿಯೇಟ್ರಿಗೆ ಬರಬೇಕು. ಥಿಯೇಟ್ರಿಗೆ ಬಂದು ಸಿನಿಮಾ ಮಾಡಿದಾಗ ಈ ಥರ ಜನರ ರೆಸ್ಪಾನ್ಸ್ ನೋಡಿದ್ರೆ ಸೊ ಅದು ಒಂಥರ ಖುಷಿ ಆಗುತ್ತೆ ನೋಡಿ. ಎದ್ದು ನಿಂತು ಕ್ಲಾಪ್ಸ್ ಮಾಡ್ತಾರೆ, ಎಮೋಷನ್ ಆಗ್ತಿದ್ದಾರೆ. ಸೊ ಅದೆಲ್ಲ ನೀವು ನೋಡಿದ್ರೆ ಎಲ್ಲ ಕ್ಯಾಪ್ ಇದು ಮಾಡಿದ್ರೆ, ಸೊ ಇಲ್ಲಿ ಸುಳ್ಳು ಹೇಳೋದೇನಿಲ್ಲ, ಆಡಿಯನ್ಸಿನೇ ಹೇಳ್ತಾರೆ. ಸೊ ನಾನು ಅದೇ ಹೇಳ್ತಾ ಇರೋದು ಏನಂತಂದ್ರೆ, ನಾವು ಜನರನ್ನ ಸುಳ್ಳು ಹೇಳಿ ಥಿಯೇಟ್ರ್ ಕರೆಸಿ ಇದು ಮಾಡೋಕ್ಕೆ ಚಾನ್ಸೇ ಇಲ್ಲ ಸರ್. ಇವಾಗ ಜನರು ತುಂಬ ಬುದ್ಧಿವಂತರಾಗಿದ್ದಾರೆ. ಸೊ ನಾನು ಅದಕ್ಕೆ ಅವ್ರಿಗೆ ಹೇಳ್ತಾ ಇರೋದು ಏನಂದ್ರೆ, ಟ್ರೈಲರ್ ನೋಡಿ, ಟ್ರೈಲರ್ ಒಂದ್ಸತಿ ನೋಡಿ, ಪಪ್ಪಿ ಸಾಂಗ್ ನೋಡಿ. ಸೊ ನಿಮಗೆ ಇಷ್ಟ ಆದ್ರೆ ಮಾತ್ರ ಸಿನಿಮಾ ನೋಡಿ, ಇಲ್ಲ ಅಂತಂದ್ರೆ ನಾವು ಯಾವುದೇ ಥರದ ಫೋರ್ಸ್ ಮಾಡಲ್ಲ. ಬಟ್ ಮಿಸ್ ಮಾಡ್ಕೋಬೇಡಿ, ಟ್ರೈಲರ್ ನೋಡಿ, ಆಮೇಲೆ ಸಿನಿಮಾ ನೋಡಿ. ಸಿನಿಮಾ ಡೆಫಿನೆಟ್ ಮಿಸ್ ಮಾಡ್ಕೋಬೇಡಿ. ನೀವೇನು ಟ್ರೈಲರಲ್ಲಿ ನೋಡ್ತೀರಾ ಅದೇ ನಿಮಗೆ 2 ಅವರ್ ಅಷ್ಟೇ ಎಂಟರ್ಟೈನ್ಮೆಂಟು, ಅಷ್ಟೇ ಫೀಲ್ ಆಗುತ್ತೆ. ಸೊ ಲಾಸ್ಟಿಗೆ ಎಲ್ಲರೂ ಎಮೋಷನ್ ಆಗಿದೆ, ಇವನು ಅಳ್ತಾ ಇದ್ದಾನೆ, ಕಣ್ಣಲ್ಲಿ ನೀರೇ ಇದೆ ಅನ್ಸುತ್ತೆ. ಸೊ ಅಷ್ಟು ಸಿನಿಮಾ ಫೀಲ್ ಮಾಡುತ್ತೆ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
ಒಂದು ಫೈನಲ್ ಪ್ರಶ್ನೆ, ಜಿಮ್ಮಿಗಲ್ಲು, ಚಾರ್ಲಿ, ನಾನು ಮತ್ತು ಗುಂಡ ಅದೆಲ್ಲವೂ ಪ್ರಾಣಿಗಳನ್ನ ತುಂಬಾ ಅಥೆಂಟಿಕ್ ಆಗಿ ಬಳಸಿದ್ರು. ಅದು ಆ ಮೂರು ಸಿನಿಮಾಗಳನ್ನ ಒಂದ್ಸಲ ನೆನ್ಸ್ಕೊಳ್ಳೋದಾದ್ರೆ?
ಖುಷಿ ಆಗುತ್ತೆ. ಅವು ಒಂದೊಂದು ಥರದ್ದು ಒಂದೊಂದು ಸಿನಿಮಾನೇ. ಸೊ ಇದು ನಮ್ಮ ಉತ್ತರ ಕರ್ನಾಟಕ ಭಾಷೆ ಸೊಗಡಿನ ಸಿನಿಮಾ ಆಗಿರೋದ್ರಿಂದ ಇದು ಒಂಥರ ಬೇರೆನೇ ಆಗುತ್ತೆ. ಸೊ ನಿಜ ಆ ಎನಿಮಲ್ ಲವ್ ಇದೆ, ಆ ಪಪ್ಪಿ ಪೆಟ್ಸ್ ಇದ್ದವ್ರಿಗೆ ಆ ಫೀಲ್ ಗೊತ್ತಾಗುತ್ತೆ, ತುಂಬ ಎಂಜಾಯ್ ಮಾಡ್ತಾರೆ. ಅದು ಅದ್ರ ಜೊತೆ ಇವನ್ ಜೊತೆ ಸೇರಿಕೊಂಡು ಆಮೇಲೆ ಲಾಸ್ಟ್ ಒಂದು ಕ್ಲೈಮ್ಯಾಕ್ಸ್ ಸೀನಲ್ಲಿ ತುಂಬ ಟಚ್ ಆಗುತ್ತೆ. ಎಲ್ಲವೂ ಒಂದು ಒಳ್ಳೆ ಸಿನಿಮಾನೇ. ಅದರಲ್ಲಿ ಈ ಪಪ್ಪಿ ಒಂದು ಸೇರಿದಲ್ಲ, ನೀವೇನು ಹೇಳಿದ್ರಿಲ್ಲ ಈಗ ನಾನು ಮತ್ತು ಗುಂಡ, ಜಿಮ್ಮಿಗಲ್ಲು, ಚಾರ್ಲಿ, ಇದಕ್ಕೆ ಈ ಸಿನಿಮಾ ಹೋಲಿಸ್ತೀರ ಅಂತಂದ್ರೆ ವಿಜುವಲಿ ಸಕ್ಸಸ್ ಅಂತಾನೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.